ಚಿರೋಟಿ ರವಾ ತೆಗೆದುಕೊಂಡಿದ್ದೀನಿ, ತಿನ್ಕೊಳ್ತೀನಿ. ಆಮೇಲೆ ನಮ್ಮನೆಯವರಿಗೆ ದೋಸೆ ಹಾಕೊಳ್ತೀನಿ. ಪ್ರತಿದಿನ ಹೀಗೇನೆ ತಿಂಡಿ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಮಂಗಳವಾರ, ಬೆಳಿಗ್ಗೆನೆ ವ್ಲಾಗ್ ಅನ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಹಾಲು ತಗೊಂಡಿದ್ದು ಹಾಗೆ ಫ್ರಿಡ್ಜ್ ಅಲ್ಲಿತ್ತು. ಹಾಲು ಕೊಡೋದಕ್ಕೆ ಮನೆ ಹತ್ರ ಲೇಟ್ ಆಗಿ ಬರ್ತಾರೆ, 10 ಗಂಟೆಗೆಲ್ಲ ಬರ್ತಾರೆ. ನಾನು ಕೆಲವೊಂದಿನ ಹಾಲು ತಗೊಳ್ತೀನಿ ಅಲ್ವಾ, ಸ್ವಲ್ಪ ಇದೆ ಅಂತಂದಾಗ ಮತ್ತೆ ಕಾಯಿಸೋದಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂಡಿ ಮಾಡುವಾಗ ಹಾಲನ್ನ ಕಾಯಿಸ್ಕೊಳ್ತೀನಿ. ನನಗೆ ಹಾಲು ಕಾಯಿಸಿ ಟೀ ಮಾಡಿದ್ರೇನೆ ಏನೋ ಒಂಥರ ಟೇಸ್ಟ್ ಅಂತ ಅನ್ಸೋದು. ಹಾಗಾಗಿ ಹಾಲು ಕೂಡ ಕಾಯೋದಕ್ಕಿಟ್ಟೆ. ಇವಾಗ ನಾನು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕು. ಇನ್ಸ್ಟೆಂಟ್ ಆಗಿ ಒಂದು ದೋಸೆನ ಹೇಗ್ ಮಾಡೋದು ಅಂತ ರೆಸಿಪಿ ಕೂಡ ಹಾಗೆ ಕ್ವಿಕ್ ಆಗಿ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ನೋಡ್ಕೊಂಡ್ ಬರೋಣ. ನಾನಿಲ್ಲಿ ಮೊದ್ಲಿಗೆ ಒಂದ್ ಕಪ್ಪಲ್ಲಿ ಚಿರೋಟಿ ರವಾ ತೆಗೆದುಕೊಂಡಿದ್ದೀನಿ, ಒಂದ್ ಕಪ್ನಷ್ಟು. ಹಾಗೇನೆ ಒಂದು ಕಾಲ್ ಕಪ್ನಷ್ಟು ಗೋಧಿ ಹಿಟ್ಟು, ಅವಲಕ್ಕಿನ ತೊಳೆದ್ಬಿಟ್ಟಿಟ್ಟಿದ್ದೀನಿ. ಇದು ಪೇಪರ್ ಅವಲಕ್ಕಿ ಆಯ್ತಾ, ಗಟ್ಟಿ ಅವಲಕ್ಕಿ ಇದ್ರೆ ಅದನ್ನು ಕೂಡ ತಗೊಳ್ಬಹುದು. ನಾನಿವಾಗ ಪಾತ್ರೆನಲ್ಲಿ ಅವಲಕ್ಕಿ ತೊಳೆದಿಟ್ಟಿದ್ದೆ ಅಲ್ವಾ, ಅದೇ ಪಾತ್ರೆಗೆ ಗೋಧಿ ಹಿಟ್ಟು ಮತ್ತೆ ರವಾ ಎರಡನ್ನೂ ಕೂಡ ಹಾಕಿದೀನಿ. ಇವಾಗ ಮೊಸರು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಮೊಸರನ್ನ ಹಾಕ್ತಾ ಇದ್ದೀನಿ. ಅಳತೆ ಕೂಡ ಮಾಡಿ ಹಾಕೊಳ್ಬಹುದು, ನಾನು ಹಾಗೆ ಹಾಕ್ತಾ ಇದ್ದೀನಿ. ಒಂದ್ ಕಪ್ ರವಾಗೆ ಒಂದ್ ಕಪ್ನಷ್ಟು ಮೊಸರು, ಇಲ್ಲ ಅಂತಂದ್ರೆ ಒಂದು ಮುಕ್ಕಾಲ್ ಕಪ್ನಷ್ಟಾದ್ರೂನು ಹಾಕೊಳ್ಬೇಕಾಗತ್ತೆ. ಮತ್ತೆ ನೀವು ಕೇಳ್ತೀರಿ ಯಾವ ರವಾ ಅಂತ, ಇದ್ ಬಂದು ಚಿರೋಟಿ ರವಾ. ಈ ಉಪ್ಪಿಟ್ಟೆಲ್ಲ ಮಾಡ್ತೀವಿ ಅಲ್ವಾ ನಾವು ಸಣ್ಣ ರವಾದಲ್ಲಿ, ಆ ರವಾ. ಇನ್ನ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು 10 ನಿಮಿಷ ಇದನ್ನ ಹೀಗೆ ಬಿಡ್ತೀನಿ. ರವಾ ಎಲ್ಲ ಚೆನ್ನಾಗಿ ನೆನ್ಕೊಳ್ಳಿ ಅಂತ ನಾನು ಬಿಟ್ಟಿರೋದು. 10 ನಿಮಿಷದ ನಂತರ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಗಟ್ಟಿಯಾಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ಇವಾಗ ನಾನು ಮಿಕ್ಸಿ ಜಾರಿಗೆ ಇದನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಈ ತರ ಮಾಡೋದ್ರಿಂದ ದೋಸೆ ಹಿಟ್ಟು ಅಂದ್ರೆ ಚೆನ್ನಾಗ್ ಬರತ್ತೆ, ತೀರಾ ನುಣ್ಣಗೆ ರುಬ್ಕೊಂಡ್ ಬರ್ಬಹುದು. ಇವಾಗ ನಾನು ಸ್ವಲ್ಪ ನೀರ್ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಇವಾಗ ನುಣ್ಣಗೆ ಇದನ್ನ ರುಬ್ಕೊಂಡ್ ಬರ್ತೀನಿ. ನೀವು ರವಾ ಪೌಡರ್ ಮಾಡ್ಕೊಳ್ತೀನಿ ಅಂತಂದ್ರೆ ಕೆಲವೊಬ್ಬರ ಮನೆ ಮಿಕ್ಸಿನಲ್ಲಿ ಅಷ್ಟೊಂದು ನುಣ್ಣಗೆ ಪೌಡರ್ ಆಗೋದಿಲ್ಲ, ಹಾಗಾಗಿ ಈ ತರ ಮಾಡಿ ದೋಸೆ ಹಾಕಿ ಚೆನ್ನಾಗ್ ಬರತ್ತೆ. ಹಿಟ್ ಕೂಡ ರೆಡಿ ಆಯ್ತು. ಇವಾಗ ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಇಬ್ರಿಗಾಗುವಷ್ಟು ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದು. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರ್ ಹಾಕ್ಬಿಟ್ಟು ಹಾಗೆ ಇದಕ್ಕೇನೆ ಸೇರ್ಸಿದೀನಿ. ಇವಾಗ ಸ್ವಲ್ಪ ಅಡ್ಗೆ ಸೋಡಾ ಹಾಕ್ತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು ಅಷ್ಟೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಒಂದ್ 5 ನಿಮಿಷ ಮುಚ್ಬಿಟ್ಟು ಹಾಗೆ ಪಕ್ಕಕ್ಕೆ ಇಡ್ತೀನಿ. ಒಂದ್ 5 ನಿಮಿಷ ಇಟ್ರೆ ಸಾಕು, ಜಾಸ್ತಿ ಹೊತ್ತೇನ್ ಮತ್ತೆ ಬಿಡ್ಬೇಕಂತೇನಿಲ್ಲ. ಟೈಮ್ ಇದ್ರೆ 10 ನಿಮಿಷ 15 ನಿಮಿಷ ಎಲ್ಲ ಹಾಗೆ ಇಡ್ಬಹುದು ಹಿಟ್ಟನ್ನ. ಒಂದು ತವಾನ ಕಾಯೋದಕ್ಕಿಟ್ಟಿದ್ದೆ. ಎಣ್ಣೆ ಹಾಕಿ ದೋಸೆ ಹಾಕ್ತೀನಿ ಅಂತಂದ್ರೆ ಹುಟ್ಟಿಗೆ ಎದ್ದು ಬರತ್ತೆ, ಹಾಗಾಗಿ ಎಣ್ಣೆ ಹಾಕ್ಬಿಟ್ಟು ನಾನು ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ಇವಾಗ ದೋಸೆ ಹಾಕ್ತಾ ಇರೋದು. ದೋಸೆ ಹಾಕಿದ ನಂತರ ನಾನು ದೋಸೆ ಮೇಲ್ಗಡೆ ಎಣ್ಣೆ ಹಾಕ್ತಾ ಇದ್ದೀನಿ. ಇವಾಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಕುಕ್ ಮಾಡ್ಕೊಳ್ತೀನಿ.
ಈ ದೋಸೆ ಕ್ರಿಸ್ಪಿ ಮಾಡಿದ್ರೇನೆ ಅಂದ್ರೆ ಟೇಸ್ಟ್ ಅಂತ ಅನ್ಸೋದು. ನನ್ಗಂತೂ ದೋಸೆ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗಿರ್ಬೇಕು. ನಿಮ್ಗೆ ಸಾಫ್ಟ್ ತಿನ್ನೋದಕ್ಕೆ ಇಷ್ಟ ಅಂತಂದ್ರೆ ಸಾಫ್ಟ್ ಆಗಿ ಮಾಡ್ಕೊಳ್ಳಿ. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗ್ ಬರುತ್ತೆ ದೋಸೆ ಅಂತ. ನಾನ್ ಸ್ಟಿಕ್ ತವಾದಲ್ಲಿ ಇನ್ನ ಚೆನ್ನಾಗಿ ಬರುತ್ತೆ. ನೀವು ನಿಮ್ಮ ಮನೆಯಲ್ಲಿ ನಾನ್ ಸ್ಟಿಕ್ ತವಾ ಇದ್ರೆ ನಾನ್ ಸ್ಟಿಕ್ ತವಾದಲ್ಲಿ ಮಾಡ್ಕೊಳ್ಳಿ ಆಯ್ತಾ. ಹೀಗೆ ಒಂದ್ 2-3 ದೋಸೆ ಹಾಕ್ಬಿಟ್ಟು ನಿಮ್ಗೂ ಕೂಡ ತೋರ್ಸಿದೀನಿ. ತುಂಬಾ ತೆಳುವಾಗಿ ದೋಸೆನ ಹಾಕೊಳ್ಬಹುದು, ಚೆನ್ನಾಗ್ ಬರತ್ತೆ ದೋಸೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇವತ್ತು ನಾನು ಈ ದೋಸೆ ಜೊತೆ ಮತ್ತೆ ಚಟ್ನಿ ಏನ್ ಮಾಡ್ಕೊಂಡಿರ್ಲಿಲ್ಲ. ನಿನ್ನೆ ನುಗ್ಗೆಕಾಯಿ ಮತ್ತೆ ಆಲೂಗಡ್ಡೆ ಹಾಕಿ ಸಾಂಬಾರ್ ಮಾಡಿದ್ದೆ ಅಲ್ವಾ, ನುಗ್ಗೆಕಾಯಿ ಸಾಂಬಾರ್ ಇತ್ತು, ಅದ್ರ ಜೊತೆನಲ್ಲೇ ತಿಂದಿದ್ದಾಯ್ತು. ಚಟ್ನಿ ಮಾಡಿದಿದ್ರೆ ಕ್ಲಿಪ್ಪಿಂಗ್ ಅನ್ನ ಶೇರ್ ಮಾಡ್ತಾ ಇದ್ದೆ, ಚಟ್ನಿ ರೆಸಿಪಿ ಕೂಡ. ನಾನಿವಾಗ ತಿಂಡಿ ತಿಂದ್ಕೊಳ್ತೀನಿ, ಆಮೇಲೆ ನಮ್ಮನೆಯವರಿಗೆ ದೋಸೆ ಹಾಕೊಡ್ತೀನಿ. ಅವ್ರಿನ್ನ ಸ್ನಾನಕ್ಕೆ ಹೋಗಿದ್ದಾರೆ, ಬಂದಿಲ್ಲ. ಬೆಳಿಗ್ಗೆ ನಾನು ಸ್ನಾನ ಮುಗಿಸ್ಕೊಂಡು ಬಂದ ನಂತರ ಒಂದ್ ಬಿಂದಿಗೆ ಅಷ್ಟೇನೆ ನೀರನ್ನ ತಂದ್ಕೊಂಡಿರ್ತೀನಿ. ತಿಂಡಿ ಆದ್ಮೇಲೆ ಇನ್ನ ಒಂದ್ ಬಿಂದಿಗೆ ನೀರ್ ತಂದ್ರೆ ಆಯ್ತು ಅಂತ. ನಾನು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನಕ್ ಹೋಗಿ ಬಂದು ಅಂದ್ರೆ ನೀರ್ ತರುವಷ್ಟ್ರಲ್ಲಿ ನನ್ಗೆ ಹಶ್ವೆ ಆಗ್ತಾ ಇರತ್ತೆ. ಬೆಳ್ ಬೆಳಿಗ್ಗೆ ನನ್ಗೆ ಸುಸ್ತಂತ ಅನ್ಸತ್ತೆ. ಹಾಗಾಗಿ ನಾನು ಇವಾಗ ತರ್ತಾ ಇರೋದು. ಪ್ರತಿದಿನ ಹೀಗೇನೆ ತಿಂಡಿ ಮುಗ್ದಿದ ನಂತರ ಇನ್ನ ಒಂದ್ ಬಿಂದಿಗೆ ನೀರ್ ತಂದ್ಕೊಳ್ತೀನಿ. ಅಕ್ಕ ಬಟ್ಟೆ ವಾಶ್ ಮಾಡ್ತಾ ಇದ್ರು, ಹಾಗಾಗಿ ನಗ್ತಾ ಬರ್ತಾ ಇದ್ದೀನಿ ಅಕ್ಕನ ಹತ್ರ ಏನೋ ಹೇಳ್ಕೊಂಡು. ಒಂದು ಸ್ಟೀಲ್ ಬಿಂದಿಗೆ ಇತ್ತು, ಬಾವಿನಲ್ಲಿ ಬಿದ್ದು ಹೋಗಿದ್ದು, ಮತ್ತೆ ಸಿಗ್ಲೇ ಇಲ್ಲ ಅದು ನನ್ಗೆ. ನಮ್ ಮನೆಯವರು ಕೂಡ ಹೊರಟ್ರು ಅಂಗಡಿಗೆ. ಕೆಲವೊಂದಿನ ಬೇಗನೆ ಹೋಗ್ತಾರೆ, ಕೆಲವೊಂದಿನ 9:30ಗೆಲ್ಲ ಹೋಗ್ತಾರೆ. ಅವ್ರು ಹೊರಟಿದ್ದೇನೆ ನಾನು ಪಾತ್ರೆ ಎಲ್ಲ ಸ್ವಲ್ಪ ತೊಳ್ಕೊಳ್ಳೋಣ ಅಂತ ಬಂದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂದ್ರೆ ಮಸಾಲೆ ರುಬ್ಬೋದಕ್ ಹಾಕಿದ್ದೆ ಸಾಂಬಾರ್ ಮಾಡೋದಕ್ಕೆ. ಫುಲ್ ತೊಳ್ದಿದ್ದೆ ರೀ,
ಹ್ಞೂ.
ಆಚೆಗೆ ಈಚೆಗೆ ಎಲ್ಲ ತೊಳ್ದಿದ್ದೆ. ನಿಮ್ದು ಸೀಟ್ ಕವರು
ಅದು ಬೇಡವೆ, ಹ್ಯಾಂಡಲ್ ಅಷ್ಟೇ ಆಗಿತ್ತು.
ಎಲ್ಲ ಗಾಡಿ ಮುಂದೆಲ್ಲ ತೊಳ್ದಿದ್ದೆ, ಪಕ್ಕ ಮಾಡಿದ್ದೆ ನೋಡಿ, ಒರ್ಸಿಟ್ಟಿದೆ, ಇಟ್ಟು ಚೊಕ್ಕಿತ್ತ ನೋಡಿ ಗಾಡಿ
ಸಾಕು ಸಾಕು.
ಮುಂದೆಲ್ಲ ತೊಳೆದಿದ್ದೆ.
ಸಾಕೆ.
ಇವತ್ತು ಬೈಕೆಲ್ಲ ಫುಲ್ ತೊಳೆದ್ಬಿಟ್ಟು ಒರೆಸ್ತಾ ಇದ್ದೀನಿ. ನಮ್ಮ ಮನೆಯವರು ಮೀನ್ ಮಾರ್ಕೆಟಿಗೆ ಹೋಗಿದ್ರಲ್ವಾ, ಮೀನ್ ತರುವಾಗ ಸ್ವಲ್ಪ ಡ್ರೆಸ್ ಮೇಲೆ ಹಾಗೆ ಗಾಡಿ ಮೇಲೆಲ್ಲ ನೀರ್ ಬಿದ್ದಿದೆಯಂತೆ. ಮನೆಗ್ ಬಂದು ನನ್ಗೆ ಬೈತಾ ಇದ್ರು, ಮೀನ್ ತರೋದಕ್ಕೆ ಕಳ್ಸಿದ್ದೆ ಅಲ್ವಾ, ಆ ತಪ್ಪಿಗೆ ಇವತ್ತು ಬೈಕ್ ತೊಳ್ಕೊಟ್ಟಿದ್ದಾಯ್ತು. ನಾನು ಮೊದ್ಲಿಗೆ ಫುಲ್ ತೊಳ್ದಿದ್ದೆ ಬೈಕನ್ನ, ಅದು ವಿಡಿಯೋ ಆಗ್ಲಿಲ್ಲ. ಬೈಕನ್ನ ಫುಲ್ ತೊಳೆದ್ಬಿಟ್ಟು ಒರೆಸ್ದೆ ಒಂದು ಬಟ್ಟೆನಲ್ಲಿ. ಅಂದ್ರೆ ಮತ್ತೆ ಇವ್ರು ಅಂಗಡಿಗೆ ಹೋಗ್ಬೇಕಲ್ವಾ, ಅವ್ರದ್ದು ಡ್ರೆಸ್ ಎಲ್ಲ ಮತ್ತೆ ಒದ್ದೆ ಆಗತ್ತೆ ಅನ್ನೋಕ್ಕೋಸ್ಕರ ಒಂದು ಒಣ ಬಟ್ಟೆನಲ್ಲಿ ಫುಲ್ ಒರೆಸಿಟ್ಟಿದ್ದೀನಿ. ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಮುಂಚೆ ನಿಮ್ ಗಾಡಿ ಇದಕ್ಕಿಂತಲೂ ಇವತ್ತು ನಾನ್ ತುಂಬಾ ಕ್ಲೀನ್ ಮಾಡಿದೀನಿ ಅಂತ ಹೇಳ್ತಾ ಇದ್ದೆ. ವಾರದಲ್ಲಿ ಒಂದಿನ ಅಥವಾ 2 ದಿನ ಹೋಗ್ತಾರೆ ಮೀನ್ ಮಾರ್ಕೆಟ್ಗೆ. ಅಂದ್ರೆ ಅವರಿಗೆ ಅಷ್ಟೊಂದ್ ಇಷ್ಟ ಆಗೋದಿಲ್ಲ ಮೀನ್ ಮಾರ್ಕೆಟಿಗೆಲ್ಲ ಹೋಗಿ ಮೀನ್ ತರೋದಕ್ಕೆಲ್ಲಾನು. ನಾನ್ ಸ್ವಲ್ಪ ಇಷ್ಟ ಪಡ್ತೀನಿ, ವಾರದಲ್ಲಿ ಒಂದಿನಾದ್ರೂನು ನನಗ್ ಮೀನ್ ಬೇಕೇ ಬೇಕು. ಕೆಲವೊಂದಿನ ಬೈತಾರೆ, ಮೀನ್ ತಿಂದಿಲ್ಲ ಅಂತಂದ್ರೆ ಏನಾಗ್ತದೆ, ಬೇಕೇ ಬೇಕು ಅಂತ ಹೇಳ್ತೀಯ ಅಂತ.
ನಮ್ಮ ಮನೆಯವರನ್ನ ಸಮಾಧಾನ ಮಾಡಿ ಅಂಗಡಿ ಕಳ್ಸಿದ್ದಾಯ್ತು. ಆಮೇಲೆ ಇವಾಗ ನಾನು ಮೀನೆಲ್ಲ ಕ್ಲೀನ್ ಮಾಡ್ಕೊಂಡ್ ಬಂದು ಮೀನ್ ಸಾರು, ಮೀನ್ ಫ್ರೈ ಮಾಡ್ತಾ ಇದ್ದೀನಿ. ಅನ್ನ ಗಂಜಿ ಕೂಡ ಆಗಿತ್ತು. ತುಂಬಾ ದಿನ ಆಗಿತ್ತು ಇತ್ತೀಚೆಗೆ ಮೀನ್ ಫ್ರೈ ಮಾಡ್ದೇನೆ, ಎಷ್ಟೊಂದು ದಿನಗಳೇ ಆಗ್ಬಿಟ್ಟಿತ್ತು. ಅಂತೂ ಇವತ್ತೊಂದು ಒಳ್ಳೆ ಊಟ ಮಾಡಿದ್ದಾಯ್ತು. ಚೆನ್ನಾಗಿ ಬೈದಿದ್ದಾರೆ, ಬೈದಿಲ್ಲ ಅಂತೇನಿಲ್ಲ. ಪ್ಯಾಂಟ್ ಮೇಲೆಲ್ಲ ಮೀನ್ ನೀರ್ ಬಿದ್ದಿತ್ತಲ್ವಾ, ಹಾಗೆ ಗಾಡಿ ಮೇಲೆಲ್ಲ ಬಿದ್ದಿತ್ತು. ಚೆನ್ನಾಗಿ ಬೈಸ್ಕೊಂಡಿದ್ದು ಆಯ್ತು. ಏನ್ ಮಾಡೋದಲ್ವಾ. ಅಂದ್ರೆ ಕೆಲವರಿಗೆ ನಾನ್ ವೆಜ್ ಅಂತಂದ್ರೆ ತುಂಬಾ ಇಷ್ಟ ಇರತ್ತಲ್ವಾ, ನನ್ ಹಾಗೇನೆ. ಯಾರಿಗೆಲ್ಲ ನಾನ್ ವೆಜ್ ಅಂತಂದ್ರೆ ತುಂಬಾ ಇಷ್ಟ ಅಂತ ಕಾಮೆಂಟ್ ಮಾಡಿ. ಇವತ್ತು ಊಟಕ್ಕೆ ತುಂಬಾ ಲೇಟ್ ಆಗ್ಬಿಟ್ಟಿತ್ತು. ಮೀನ್ ಫ್ರೈ ಎಲ್ಲ ಮಾಡ್ಕೊಂಡು ವೇಟ್ ಮಾಡ್ತಾ ಇದ್ದೆ, ಮತ್ತೆ ನನ್ ಕಾಲ್ ಮಾಡಿರ್ಲಿಲ್ಲ. ನಮ್ಮನೆಯವ್ರು ಊಟಕ್ಕೆ ಬಂದಿದ್ದೆ 2:30 ಇವತ್ತು. ಹಾಗಾಗಿ ಊಟ ಮುಗಿಸಿ ಪಾತ್ರೆ ತೊಳೆಯುವಷ್ಟರಲ್ಲಿ 3, 3:15 ಆಗೇ ಹೋಗಿತ್ತು. ಹಾಗೆ ಬಟ್ಟೆ ಎಲ್ಲ ತಂದು ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಪಾಪು ಬಂದಿದ್ದ, ಏನಾದ್ರೂ ಸ್ನ್ಯಾಕ್ಸ್ ಕೊಡು ಚಿಕ್ಕಮ್ಮ ಅಂತ ಕೇಳ್ತಾ ಇದ್ದ. ಹಾಗಾಗಿ ಈ ಪಾಪಡಿ ಬರುತ್ತಲ್ವಾ ಅದನ್ ಕೊಟ್ಟೆ. ಆದ್ರೆ ಒಂದ್ ಎರಡ್ ತಿಂದ ಅಷ್ಟೇನೆ. ಇವಾಗೇನು ಬೇಡ ಚಿಕ್ಕಮ್ಮ ಅಂತ ಹೇಳ್ದ ಆಮೇಲೆ. ಹಾಗೆ ಅಷ್ಟ್ರಲ್ಲಾಗ್ಲೇ ನಮ್ಮನೆಯವ್ರದ್ದು ಕಾಲ್ ಬಂದಿತ್ತು. ಪಾಪು ಹತ್ರ ಕೊಟ್ಟಿದ್ದೆ ಮಾತಾಡೋದಕ್ಕೆ. ಮಾತಾಡ್ಬಿಟ್ಟು ನನ್ನ ಹತ್ರ ಕೊಟ್ಟ, ಏನೋ ಹೇಳೋದಕ್ಕೆ ಕಾಲ್ ಮಾಡಿದ್ರು. ಹಾಗೆ
ಪಾಪು ಮೇಲ್ಗಡೆ ಬರುವಾಗ್ಲೇ ಕೇಳ್ತಾ ಬಂದಿದ್ದ, ಸಣ್ಣ ಪಪ್ಪ ಇದ್ದಾರ ಚಿಕ್ಕಮ್ಮ, ಡ್ರಾಯಿಂಗ್ ಮಾಡ್ಬೇಕಾಗಿತ್ತು ಅಂತ. ಇಲ್ಲ ಮಗ್ನೆ ಅಂತ ಹೇಳ್ಬಿಟ್ಟು ತಿಂಡಿ ಕೊಡ್ತಾ ಇದ್ದೆ. ಅಷ್ಟ್ರಲ್ಲಿ ಇವ್ರು ಕಾಲ್ ಮಾಡಿದ್ರು. ನನ್ನ ಹತ್ರ ಹೇಳ್ತಾ ಇದ್ದ, ಸ್ವಲ್ಪ ನನ್ನನ್ನ ನೋಡ್ಕೊಂಡು ಅಂದ್ರೆ ಡ್ರಾಯಿಂಗ್ ಮಾಡೋದಕ್ಕೆ ಹೇಳು ಸಣ್ಣ ಪಪ್ಪಗೆ ಅಂತ ಹೇಳ್ತೀನಿ ಮಗ್ನೆ ಅಂತ ಹೇಳಿದ್ದೀನಿ. ಸಂಜೆ ಆಗ್ತಾ ಇದ್ದ ಹಾಗ್ಲೇ ಮಳೆ ಹುಳ ಬಂದ್ಬಿಟ್ಟಿತ್ತು. ನಾನು ಎಲ್ಲಾ ಕಡೆ ಮನೆ ಒಳಗಡೆ ಲೈಟ್ ಎಲ್ಲ ಆಫ್ ಮಾಡ್ಬಿಟ್ಟು ಹೊರಗಡೆ ಮಾತ್ರ ಹಾಕಿಟ್ಟಿದ್ದೆ ಲೈಟ್ ಅನ್ನ. ಹೊರಗಡೆನೂ ಕೂಡ ಆಫ್ ಮಾಡಿದ್ರೆ ಹೋಗ್ತಾ ಇತ್ತು. ಮತ್ತೆ ಪಾಪು ಎಲ್ಲಾದ್ರೂನು ಬಂದ್ಬಿಟ್ರೆ ಅಂತ ಹೇಳ್ಬಿಟ್ಟು ಹೊರಗಡೆ ಲೈಟ್ ಇಟ್ಟಿದ್ದೆ. ಹಾಗೆ ನಾನು ಹೊರಗಡೆ ನಿಂತ್ಕೊಂಡಿದ್ದೆ. ಪಾಪು ನೋಡಿದ್ರೆ ಮನೆ ಹಿಂದ್ಗಡೆ ಆಟ ಆಡ್ತಾ ಇದ್ದ, ಅವ್ರ ಅಜ್ಜ ಕೂಡ ಇದ್ರು. ಇಲ್ಲಿ ಟ್ಯೂಬ್ಲೈಟ್ ಇದೆ, ಇದಕ್ಕೆ ಫುಲ್ ಮುತ್ಕೊಂಡ್ಬಿಟ್ಟಿತ್ತು. ನಮ್ ಕಡೆ ಹೇಳ್ತಾರೆ ಈ ಹುಳ ಬಂದ್ರೆ ಮಳೆ ಬರ್ತದೆ ಅನ್ನುವಂತಹ ಒಂದು ನಂಬಿಕೆ. ಏನೋ ಗೊತ್ತಿಲ್ಲ ಸ್ನೇಹಿತರೆ, ನೋಡ್ಬೇಕು ಇವತ್ತು ರಾತ್ರಿ ಮಳೆ ಬರ್ತದೋ ಇಲ್ವೋ ಅಂತ. ಅಲ್ಲಿ ಮಾವ ಅವರು ಅಡ್ಕೆ ಸಿಪ್ಪಿಗೆ ಬೆಂಕಿ ಹಾಕಿದ್ರು ಅಂತ ಕಾಣಿಸುತ್ತೆ. ಸಾನು ಪಾಪು ನೋಡಿ ಆಟ ಆಡ್ತಾ ಇದ್ದಾನೆ. ಅವನಿಗೆ ಬೆಂಕಿ, ಈ ನೀರು ಅಂತಂದ್ರಲ್ಲ, ಅದ್ ಏನ್ ಇಷ್ಟನೋ ಗೊತ್ತಿಲ್ಲ.
ರಾತ್ರಿ 10 ಗಂಟೆ ಊಟ ಎಲ್ಲ ಮುಗಿಸಿ ಸಿಗ್ತಾ ಇದ್ದೀನಿ. ಗಡಿಯಾರ ಹಾಕಿದ ಮಾರನೇ ದಿನನೇ ಶಲ್ ಹೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರಿಗೆ ನೆನಪು ಮಾಡಿ ಮಾಡಿ ನನಗೆ ಸಾಕೆ ಆಯ್ತು, ತರ್ರಿ ತರ್ರಿ ಅಂತ. ನೋಡೋಣ, ನಾನು ಅನ್ಕೊಂಡಿದ್ದ ಪ್ರಕಾರ ಶಲ್ ಹೋಗಿದೆ ಅಂತ. ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ ಅದ್ರ ಒಳಗಡೆ ಒಂದು ಮಷೀನ್ ಇರತ್ತಲ್ವಾ ಪುಟ್ಟದು, ಅದನ್ನೇ ಚೇಂಜ್ ಮಾಡುವ ಅಂತ. ಇವಾಗ ಶಲ್ ಹಾಕ್ಬಿಟ್ಟು ನೋಡೋದು, ಇಲ್ಲ ಆಗ್ಲಿಲ್ಲ ಅಂತಂದ್ರೆ ಮಷೀನೇ ಚೇಂಜ್ ಮಾಡೋದು.
ಶನಿವಾರ ದಿನ ನಮ್ಮ ಅಜ್ಜಿ ಮನೆ ಅತ್ತೆ ಬಂದಿದ್ರು. ಅವ್ರು ಹೇಳ್ತಾ ಇದ್ರು, ಗಡಿಯಾರ ತುಂಬಾ ಚಂದ ಇದೆ ಅಲ್ಲ ಮಗ, ಎಲ್ಲಿಂದ ತಂದಿದ್ದು ಅಂತ ಕೇಳ್ತಾ ಇದ್ರು. ಒಂಥರ ಹೊಸ ಲುಕ್ಕು, ನನ್ಗೆಲ್ಲೂ ನೋಡ್ಲಿಲ್ಲ ಅಂತ ಹೇಳ್ತಾ ಇದ್ರು ನನ್ನ ಹತ್ರ. ಬಂದವರಿಗೆಲ್ಲ ಅದ್ರ ಮೇಲೆ ಕಣ್ಣು ಇವಾಗ ಕೇಳ್ತಾರೆ. ನೋಡೋಣ, ಶಲ್ ಹಾಕಿ ಓಡಿದ್ರೆ ಬೆಸ್ಟ್ ಅಂತ ಅನ್ಕೊಂಡಿದೀನಿ. ಇವಾಗ ನಮ್ಮ ಮನೆಯವ್ರು ಶಲ್ ಹಾಕ್ತಾರೆ. ನಾನು ಇವತ್ತು ಕೂಡ ಸೀತಾರಾಮ ಧಾರಾವಾಹಿ ಒಂದು ಭಾಗ ನೋಡಿದೆ, ಕೊನೆಯದಾಗಿ ಒಂದು ಭಾಗ ಸಿಕ್ತಷ್ಟೇನೆ. ಸ್ವಲ್ಪ ಒಂದು ಕೊನೆ ಭಾಗ ಎಲ್ಲ ತುಂಬಾ ಹೊತ್ತು ತೋರಿಸೋದಿಲ್ಲ, ಒಂದು 2-3 ಸೆಕೆಂಡ್ ಅಷ್ಟೇ ತೋರಿಸ್ತಾರೆ. ನೋಡಿದಾಯ್ತು. ಏನಂದ್ರೆ ಇದಕ್ಕೆ ಕ್ಯಾಪ್ ಏನಿಲ್ಲ ಮತ್ತೆ ಅಲ್ವಾ ರೀ?
ಹ್ಞೂ.
ಫುಲ್ ಓಪನ್ ಐತೆ, ಕ್ಯಾಪ್ ಇಲ್ಲ ಅದಕ್ಕೆ.
ಓಪನ್ ಗಂಗಮ್ ಸ್ಟೈಲ್.
ಕ್ಯಾಪ್ ಏನು?
ಚಲೋ.
ಹಾ, ಶಲೇನ್ ಪ್ರಾಬ್ಲಮ್ಮೇ.
ಹೌದಾ? ಟೈಮ್ ಎಷ್ಟಾಯ್ತು ಹೇಳೋದು?
ಇವಾಗ ಟೈಮು ರೀ 10 ಗಂಟೆ ಆಗ 5 ನಿಮಿಷ, 10:05 ಅಂತ ಹೇಳಿ. ನೀವೆಂತ ಚೇರ್ ಹಾಕೊಂಡಿಲ್ವಾ?
ಇಲ್ಲ, ಹಾಗೆ ಅದು.
ಹಂಗೆ ಹೆಂಗ್ ಮುಟ್ತು ರೀ?
ಹ್ಞೂ ಹ್ಞೂ.
ರೀ ನಾಳೆ ತಿಂಡಿ ಏನು?
ನಾಳೆ ಏನಾದರೂ ಓಕೆ, ಚಿಕನ್ ಆದರೂ.
ಎಂತ ಚಿಕನ್ನು? ಬೆಳಗ್ಗೆ ಚಿಕನ್ ತಿಂತ್ರ ನೀವು?
ಹಾಂ,
ಎಂತ ಹೋಯ್ತಾ ಗಡಿಯಾರ?
ಇಲ್ಲ, ಮುಳ್ಳೆಲ್ಲ ಹಿಂಗೆ ನೋಡ್ತಿದ್ದೆ. ಶೆಲ್ ಹಾಕಾಯಿತು.
ಗಡಿಯಾರಕ್ಕೆ.
ಡೈಲಿ ವ್ಲಾಗ್ಸ್ ಜೊತೆಗೆ ನಿಮ್ಗೆ ಏನಾದರೂ ಟ್ರೆಂಡಿಂಗ್ ವಿಷಯ ಅಥವಾ ಏನಾದರೂ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ ಥರ ಏನಾದರೂ ಕನ್ಫ್ಯೂಷನ್ ಇದ್ದರೆ, ಅಂಥದ್ದು ಏನೇ ಟಾಪಿಕ್ ಇದ್ರೂ ಕೇಳಿ. ನನಗೆ ನಾಲೆಜ್ ಇರೋದನ್ನೆಲ್ಲ ಇವಳ ಹತ್ರ ಹೇಳಿಸ್ತೀನಿ ವ್ಲಾಗಲ್ಲಿ.
ಎಂತದ್ರ ಬಗ್ಗೆ?
ಹಿಂಗೆ ಯಾವ್ದಾದ್ರು ಅಪ್ಲಿಕೇಶನ್ ಏನಾದರೂ ವರ್ಕ್ ಆಗದಿದ್ದದ್ದು ಅಥವಾ ಏನಾದರೂ ಅಥವಾ ಬೇರೆ ಬೇರೆ ಟೆಕ್ನಿಕಲ್ ಅಥವಾ ಏನಾದರೂ ಇವು ಯಾವ್ದ್ರ ಬಗ್ಗೆ, ಯಾವ್ದಾದ್ರು ಆ್ಯಪ್ಸ್ ಬಗ್ಗೆ ಅಥವಾ ಏನಾದರೂ ಮಾಹಿತಿ ಬೇಕಾದರೆ ನನ್ನ ಚಾನಲಲ್ಲಿ ನಾನು ಹೇಳೋದಿಲ್ಲ, ನನ್ನ ಚಾನಲಲ್ಲಿ ವ್ಯೂಸ್ ಆಗೋದಿಲ್ಲ.
ಅಪ್ಲಿಕೇಶನ್. ಏನಕ್ಕೆ? ನಾನು ನಿಮ್ಮ ಚಾನಲಲ್ಲಿ ಹೇಳಿ.
ಇಲ್ಲ, ನಾನು ಬೇರೆ ಪ್ಲ್ಯಾನ್ ಮಾಡಿದ್ದೆ.
ಹಿಡೀರಿ.
ನಾನು ಬೇರೆ ಪ್ಲ್ಯಾನ್ ಮಾಡಿದ್ದೆ.
ಎಂತ ಪ್ಲಾನ್?
ನಂದು ಇದರಲ್ಲಿ ಬೇರೆ ಗ್ಯಾಜೆಟ್ ರಿವ್ಯೂ ಮಾಡ್ತೀನಿ.
ಇನ್ನು ನೀವು ಯಾವುದಾದ್ರೂ ಒಂದು ಟಾಪಿಕ್ ಮೇಲೆ ವ್ಲಾಗನ್ನು ನಿರೀಕ್ಷೆ ಮಾಡ್ತಾ ಇದ್ರೆ ಖಂಡಿತ ಕಾಮೆಂಟ್ ಮಾಡಿ. ನಾನು ಪ್ರತಿನಿತ್ಯ ಮನೆಯಲ್ಲಿ ಇದ್ದಾಗ, ಮನೆಯಲ್ಲಿ ಇದ್ದಂತಹ ವ್ಲಾಗ್ಸ್ ಹಾಕುವಾಗ ಆದಷ್ಟು ಟ್ರೈ ಮಾಡ್ತೀನಿ, ಅಂದರೆ ರೆಸಿಪಿನ ಶೂಟ್ ಮಾಡೋದಕ್ಕೆ. ಅಂದರೆ ಎಲ್ಲ ದಿನನೂ ಸಾಧ್ಯ ಆಗೋದಿಲ್ಲ ಅಲ್ವಾ, ಒಂದೊಂದು ದಿನ ಒಂದೊಂದು ಥರ ಇರತ್ತೆ. ಔಟ್ಸೈಡ್ ಹೋದಾಗ ಔಟ್ಸೈಡ್ ಹೋದಂತಹ ವ್ಲಾಗು ಸಿಗತ್ತೆ. ನಿಮ್ಗೇನಾದ್ರೂ ಅಂದ್ರೆ ಯಾವ್ದಾದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಾಗ್ಲಿ ಅಥವಾ
ಟೆಕ್ನಿಕಲ್ಲಿ ಯಾವುದಾದ್ರೂ ವಿಷಯ ಬೇಕಂತಂದ್ರೂ ಕೇಳ್ಬೋದು.
ಹಾಗೆ ನೀವು ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ವ್ಲಾಗನ್ನ ನಿರೀಕ್ಷೆ ಮಾಡ್ತಾ ಇದ್ರೆ ಖಂಡಿತ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಅಂದ್ರೆ ಪ್ರತಿದಿನದ ವ್ಲಾಗ್ ಜೊತೆ ನಿಮ್ಗೆ ಆ ಟಾಪಿಕ್ ಮೇಲೆ ವ್ಲಾಗ್ ಮಾಡಿಬಿಟ್ಟು ಆನ್ಸರ್ ಮಾಡ್ತೀನಿ. ಇನ್ನು ನಾನು ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.